ಹೊಯ್ಸಳ ಮೂರ್ತಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ.
ನಮಸ್ಕಾರ. ಡಾಕ್ಟರ್ ವಿಷ್ಣುವರ್ಧನ್ ನಮ್ಮೆಲ್ಲರ ವಿಷ್ಣು ಸರ್, ನಮ್ಮೆಲ್ಲರ ದಾದಾ, ಮೈಸೂರು ರತ್ನ, ಅಭಿನವ ಭಾರ್ಗವ ಡಾಕ್ಟರ್ ವಿಷ್ಣುಜಿ. ಅದು ವ್ಯಕ್ತಿಯಲ್ಲ, ಒಂದು ಶಕ್ತಿ. ಯಾಕಂದರೆ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಮೊದಲನೇ ಬಾರಿಗೆ ನಾನು ದಿಗ್ಗಜರು ಅನ್ನೋ ಒಂದು ಶೂಟಿಂಗ್ ಟೈಮ್ನಲ್ಲಿ ನಾನು ಅವ್ರನ್ನ ಭೇಟಿ ಮಾಡೋ ಒಂದು ಸಮಯ ಬರುತ್ತೆ. ಅವತ್ತು ಅಂಬರೀಷ್ ಅಣ್ಣ ಕೂಡ ಜೊತೇಲಿದ್ದರು. ಯಾಕಂದರೆ ಅಲ್ಲಿ ಟೇಕಲ್ಲಿದ್ದರು ಅಂಬರೀಷ್ ಅಣ್ಣ ಮತ್ತು ಉಮಾಶ್ರೀ ಮೇಡಮ್ಮು ಅಭಿನಯ ನಡೀತಾ ಇತ್ತು. ಡಿ ರಾಜೇಂದ್ರ ಬಾಬು ಸಾರು ಅದನ್ನು ಡೈರೆಕ್ಟ್ ಮಾಡ್ತಾಯಿದ್ರು. ಎಲ್ಲಪ್ಪ ನಮ್ಮ ಬಾಸು ಕಾಣ್ತಾ ಇಲ್ಲ ಅಂತ ನಾನು ಒಳಗಡೆ ಹೋಗಿ ನೋಡಿದೆ. ಅಲ್ಲಿ ವಿಷ್ಣು ಸಾರು ಒಂದು ಮೂಲೆಯಲ್ಲಿ ಒಂದು ಚಾಪೆ, ಆ ಚಾಪೆ ಮೇಲೆ ಮಲಗಿದ್ರು. ಭಾಳ ನಾನು ಇಂಥ ಒಬ್ಬ ಮೇರು ನಟ, ನಮಗೆಲ್ಲ ಸೂಪರ್ ಸ್ಟಾರ್ ಅವರು, ಅವರು ನೆಲದ ಮೇಲೆ ಚಾಪೆಯಲ್ಲಿ ಮಲಗಿದ್ದಾರೆ ಅಂತ ನನಗೆ ಭಾಳ ಒಂದು ಕಡೆ ಖುಷಿ ಆಯಿತು, ಇನ್ನೊಂದು ಕಡೆ ಇಷ್ಟೊಂದು ಸಿಂಪ್ಲಿಸಿಟಿ ಇರೋ ವ್ಯಕ್ತಿ ನಿಜವಾಗ್ಲೂ ನಾನು ಇವ್ರ ಅಭಿಮಾನಿ ಆಗಿದ್ದಕ್ಕೂ ನಾನು ನಿಜವಾಗ್ಲೂ ಒಂದು ಸಾರ್ಥಕ ಮನೋಭಾವ ಅವತ್ತು ಮೂಡ್ತು ನನಗೆ. ಅಂಬರೀಷ್ ಅಣ್ಣಂದು ಆ ಶಾಟ್ ಓಕೆ ಆಗುತ್ತೆ. ಇಮ್ಮಿಡಿಯೇಟಾಗಿ ಅಂಬರೀಷ್ ಅಣ್ಣ ಅಲ್ಲಿಂದ ಓಡೋಗ್ತಾರೆ. ಓಡೋಗಿ ಚಾಪೆ ಮೇಲೆ ಮಲಗಿದ್ರಲ್ಲ ನಮ್ಮ ಬಾಸ್ ವಿಷ್ಣು ಸಾರು, ಅವ್ರ ಮೇಲೆ ಮೇಲೆ ಬೀಳ್ತಾರೆ. ಬಿದ್ದ ತಕ್ಷಣ ವಿಷ್ಣು ಸಾರು ಎಚ್ಚರ ಆಗ್ತಾರೆ. ಎಚ್ಚರ ಆಗಿ ಹೇಳ್ತಾರೆ, ಲೈ ದಡಿಯಾ ಏನೋ ಲೈ ನನ್ನ ಮೇಲೆ ಬಿದ್ದುಬಿಟ್ಟಲ್ಲೋ ಅಂತ ಹೇಳ್ತಾರೆ. ಆವಾಗ ಏಯ್ ಮಲ್ಗ ಲೈ ಅಂತ ಅಂಬರೀಷ್ ಅಣ್ಣ, ಗೊತ್ತಲ್ಲ ಅಂಬರೀಷ್ ಅಣ್ಣನ ಸ್ಟೈಲು, ಮಲ್ಗ ಲೈ ಅಂದ್ಬಿಟ್ಟು ಅವ್ರ ಕಾಲೆತ್ತಿ ವಿಷ್ಣು ಸರ್ ಮೇಲೆ ಹಾಕಿ ಮಲಗ್ತಾರೆ. ಇದು ನನ್ನ ಹತ್ತಿರದಿಂದ ಕಣ್ಣಾರ ನೋಡಿದೆ ನಾನು ಅವತ್ತು. ಏನಪ್ಪ ವಿಷ್ಣು ಸಾರು ಅಂಬರೀಷ್ ಅಣ್ಣ ಇಬ್ಬರು ಒಂದು ದೋಸ್ತಿ ನಿಜವಾಗ್ಲೂ ಕೇಳಿದ್ವಿ ನಾವು. ಇಂಥ ಒಂದು ನಿಜವಾಗ್ಲೂ ಇವತ್ತು ಎಷ್ಟೋ ಜನ ನೋಡಿ ಸ್ನೇಹ ಅಂತ ಅಂದರೆ ಒಂದು ಆದರ್ಶವಾಗಿ ತಗೊಬೋದು. ಇವತ್ತು ನೋಡಿ ಸ್ನೇಹ ಅಂತ ಅಂತಂದರೆ ಇವತ್ತಿದ್ದು ನಾಳೆ ಹೋಗ್ಬಿಡ್ತದೆ. ಅವ್ರದ್ದು ನೋಡಿ ನಾಗರವಲಿ ಸ್ಟಾರ್ಟ್ ಆಯಿತು ಅವ್ರದ್ದು ಸ್ನೇಹ ಎಪ್ಪತ್ತೆರಡರಿಂದ. ನೋಡಿ ನಾನು ಹತ್ತತ್ರ ಅವ್ರು ತೀರೋಗೋ ತನಕನೂ, ವಿಷ್ಣು ಸರ್ ತೀರೋಗೋ ತನಕನೂ ಅದು ನಿಜವಾದ ಸ್ನೇಹ ಏನು ಅಂತ ಒಂದು ಆದರ್ಶವಾಗಿ ತೋರಿಸ್ಕೊಟ್ಟವ್ರು ಅವರಿಬ್ಬರೂ, ಅಂಬರೀಷಣ್ಣ ಮತ್ತು ವಿಷ್ಣು ಸಾರು. ಅದನ್ನು ನಾನು ಕಣ್ಣಾರ ಅವತ್ತು ದಿಗ್ಗಜರು ಶೂಟಿಂಗ್ ಟೈಮಲ್ಲಿ ನಾನು ನೋಡಿದೆ ನಾನು. ಅದಾದ ಒಂದು ಹತ್ತು ನಿಮಿಷ ಈ ರಾಜೇಂದ್ರ ಬಾಬು ಅವ್ರು ಬರ್ತಾರೆ. ವಿಷ್ಣು ಸರ್ನ ಅಂಬರೀಷ್ ಅಣ್ಣನ ಇಬ್ಬರನ್ನೂ ಕರೀತಾರೆ. ಅವ್ರದ್ದು ಇನ್ನೇನು ಶಾರ್ಟು ರೆಡಿ ಇದೆ ಅಂತ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದು ಹೇಳಿದ ತಕ್ಷಣ ವಿಷ್ಣು ಸಾರು ನನ್ನನ್ನು ನೋಡ್ತಾರೆ. ನನ್ನನ್ನು ನೋಡಿಬಿಟ್ಟು, ಹಿಂಗೆ ಒಂದು ಸಿಗ್ನಲ್ ಕೊಡ್ತಾರೆ ನನಗೆ, ಹಿಂಗೆ ಕರೀತಾರೆ. ಅದು ನನಗನ್ಸುತ್ತೆ, ಎಲ್ಲೋ ವಿಷ್ಣು ಸರ್ ನನ್ನನ್ನು ಕರೀತಿದ್ದಾರಲ್ಲಪ್ಪ, ನನ್ನನ್ನು ಗುರುತಿಸಿದ್ರಲ್ಲ ಅಂತ ಖುಷಿಯಾಗಿ ನಾನು ಅವ್ರ ಮುಂದೆ ಹೋಗೋಕೆ ಇಷ್ಟಪಡ್ತೀನಿ. ಆವಾಗ ವಿಷ್ಣು ಸರ್ ಅಂತಾರೆ ಅಂತ ಪಕ್ಕದಲ್ಲಿ ಹಿಂಗೆ ತೋರಿಸ್ಬಿಟ್ಟು ಪಕ್ಕದಲ್ಲಿ ಒಂದು ಸನ್ನೆ ಮಾಡ್ತಾರೆ. ನನ್ನ ಪಕ್ಕದಲ್ಲಿ ನೋಡ್ತೀನಿ ನಾನು, ಆ ಮಗು ಒಂದು ಒಂದು ಪುಟ್ಟ ಮಗು ನಿಂತಿರ್ತದೆ. ಆ ಮಗುನ ಅವರು ಕರೆದಿದ್ದು. ಆವಾಗ ನಾನು ಆ ಮಗುನ ಕಳಿಸ್ತೀನಿ, ಹೋಗಮ್ಮ ಅಣ್ಣ ಕರೀತಿದ್ದಾರೆ, ವಿಷ್ಣು ಸರ್ ಕರೀತಿದ್ದಾರೆ ಅಂತ ಹೇಳಿದಾಗ ಆ ಮಗು ವಿಷ್ಣು ಸರ್ ಹತ್ರ ಹೋದಾಗ ಆ ಮಗುನ ಎತ್ಕೊಂಡು ಮುದ್ದಾಡ್ತಾರೆ ವಿಷ್ಣು ಸರ್. ಭಾಳ ಖುಷಿ ಆಯಿತು ನಿಜ ಅಲ್ವೇ. ನನ್ನನ್ನು ಅವ್ರು ಮರ್ತಿಲ್ಲ, ಯಾಕಂದ್ರೆ ನಾನು ಅಭಿಮಾನಿ. ನಾನಾ ಅಂತ ಕೇಳಿದ ತಕ್ಷಣ ಅವ್ರಿಗೆ ಗರ್ವ ಆಗಿತ್ತು ಮನಸ್ಸಿಗೆ. ಒಂದು ನಿಮಿಷ ವೆಯ್ಟ್ ಮಾಡು, ನಿನಗೆ ಫೋಟೋ ಕೊಡ್ತೀನಿ ಅಂತಂದರು. ಫಸ್ಟ್ ಫೋಟೋ ನನ್ನ ಲೈಫಲ್ಲಿ ಆ ಮೇರು ನಟನ ಜೊತೆ ಓಡಿಸಿದಂಥ ಫಸ್ಟ್ ಫೋಟೋ. ಅವ್ರು ಬಂದು ನನ್ನ ಜೊತೆ ಒಂದು ಫೋಟೋ ಕೊಟ್ಟು, ನನ್ನಂಗೆ ಎಷ್ಟೋ ಜನ ಅಭಿಮಾನಿಗಳು ವೆಯ್ಟ್ ಮಾಡ್ತಾಯಿರ್ತಾರೆ, ಆ ಅಭಿಮಾನಿಗಳಿಗೆಲ್ಲರಿಗೂ ಫೋಟೋ ಕೊಡ್ತಾರೆ. ಆಮೇಲೆ ಅವರು ಟೇಕ್ ಹೋಗ್ತಾರೆ. ಅದು ಭಾಳ ನಿಜವಾಗ್ಲೂ ಮೆಮೊರಬಲ್. ಅದು ನಿಜವಾಗ್ಲೂ ಅಂಥ ಒಂದು ಸಂದರ್ಭದಲ್ಲಿ ನಾನು ಪ್ರಥಮ ಬಾರಿಗೆ ವಿಷ್ಣು ಸರ್ನ ಹತ್ತಿರದಿಂದ ನೋಡಿದೆ ನಾನು. ಅದು ತೊಂಬತ್ತೊಂಬತ್ತು, ಭಾಳ ಖುಷಿ ಆಗ್ತದೆ, ಇವತ್ತು ನೆನೆಸ್ಕೊಬೇಕು ನಿಜವಾಗ್ಲೂ.
ವಿಷ್ಣು ಸರ್ ಅವರ ಜೊತೆ ನಿಮ್ಮ ಒಂದು ಮರೆಯಲಾಗದ ಕ್ಷಣದ ಬಗ್ಗೆ ಹೇಳಿ.
ಎರಡು ಸಾವಿರನೇ ಇಸ್ವಿ ಕೋಟಿಗೊಬ್ಬ ಅನ್ನೋ ಒಂದು ಚಿತ್ರ ಧ್ವನಿ ಮುದ್ರಣ ಪೂಜೆ ಇರುತ್ತೆ ಆಕಾಶ ಆಡಿಯೋದಲ್ಲಿ, ಬೆಂಗಳೂರಿನ ಆಕಾಶ ಆಡಿಯೋದಲ್ಲಿ. ನಾನು ಮೈಸೂರಿಂದ ಅಲ್ಲಿಗೆ ಬರ್ತೀನಿ ಆಕಾಶ ಆಡಿಯೋಗೆ. ಇನ್ನೇನು ವಿಷ್ಣು ಸರ್ ಬರ್ತಾರೆ ಅಂತ ಇಲ್ಲಿಂದ ಅಲ್ಲಿ ತನಕ ನಮ್ಮ ಫ್ಯಾನ್ಸು ಪಟಾಕಿ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ವಿಷ್ಣು ದಾದಾ ಅಲ್ಲಿಂದ ಎಂಟ್ರಿ ಕೊಡ್ತಿದ್ದಂಗಲೇ ಅದು ಬಿಡಿ, ಅದು ಗಜಗಮನ ಒಂದು ಆ ಸಿಂಹ ನಡಿಗೆ ಆಯ್ತಲ್ಲ, ಅವ್ರ ಕಾರಿಂದ ಇಳಿದ್ಬಿಟ್ಟು ಬರ್ತಿದ್ದಂಗಲೇ ಆ ಪಟಾಕಿ, ಆ ಸಿಡಿತ, ಆ ಸಿಡಿಮದ್ದುಗಳ ಸಿಡಿತ ನಿಜಲ್ಲೂ ಅದು ಹತ್ತಿರದಿಂದ ನೋಡಿದಾಗ ಬರ್ತಾರೆ. ಆ ಪೂಜೆ ಎಲ್ಲ ಮುಗಿಸ್ತಾರೆ. ಧ್ವನಿ ಮುದ್ರಣ ಕೆ ಕಲ್ಯಾಣ್ ಇದ್ದರು, ದೇವ ಅವರಿದ್ದರು, ನಾಗಣ್ಣ ಅವರು ಆ ಪಿಕ್ಚರ್ನ ಡೈರೆಕ್ಟ್ ಮಾಡ್ತಿರ್ತಾರೆ, ಅನಿರುದ್ಧ್ ಸರ್ ಇದ್ದರು, ಸೌರವ್ ಇದ್ದರು, ಕೀರ್ತಿ ಮೇಡಮ್ ಇದ್ದರು. ಆ ಸಮಯದಲ್ಲಿ ನಾನು ಪಕ್ಕದಲ್ಲೇ ಇದ್ದೆ, ವಿಷ್ಣು ಸರ್ ಪಕ್ಕದಲ್ಲೇ. ಆ ಪೂಜೆ ಆದ ತಕ್ಷಣವೇ ಮೇಲ್ಗಡೆಗೆ ಹೋಗ್ತಾರೆ. ಆಕಾಶ ಆಡಿಯೋ ಧ್ವನಿ ಮುದ್ರಣ ಕೇಂದ್ರ ಇದೆ, ಇಲ್ಲೇ ಕುಮಾರ ಪಾರ್ಕ್ ಹತ್ರ ಇದೆ. ಆ ಮೇಲ್ಗಡೆ ಹೋಗ್ತಾರೆ ವಿಷ್ಣು ಸರ್. ನಾನು ಒಳಗಡೆ ಹೋಗ್ಬೇಕಾದ್ರೆ ನನಗೆ ಬಿಡಲ್ಲ ಒಳಗಡೆ ಆಕಾಶ ಆಡಿಯೋಗೆ, ಅಲ್ಲಿ ಯಾರು ವಾಚ್ಮ್ಯಾನ್ ನನಗೆ ಬಿಡಲ್ಲ. ಬಟ್ ನನಗೊಂದು ಹಠ, ವಿಷ್ಣು ಸರ್ನ ನೋಡಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂದ್ಬಿಟ್ಟು ವೆಯ್ಟ್ ಮಾಡ್ತೀನಿ. ಒಂದು ಟೂ ಅವರ್ಸ್ ಆದಮೇಲೆ ಏನಾರು ಆಗಲಿ ವಾಚ್ಮ್ಯಾನ್ ಆ ಕಡೆ ಹೋದ ತಕ್ಷಣ ಆಕಾಶ ಆಡಿಯೋ ಮೇಲ್ಗಡೆ ಫಸ್ಟ್ ಫ್ಲೋರೋ ಸೆಕೆಂಡ್ ಫ್ಲೋರೋ ನಾನು ಹತ್ತುತ್ತೀನಿ. ಅದು ಚಿಕ್ಕದಾದ ಜಾಗ ಅದು. ಆ ಮೆಟ್ಲು ಹತ್ಬೇಕಾದ್ರೆ ನಾನು ಆ ಮೆಟ್ಟಲನ್ನ ಹತ್ಕೊಂಡು ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಆ ಕಡೆಯಿಂದ ಇಳಿದು ಬರ್ತಾರೆ ವಿಷ್ಣು ಸಾರು. ನನ್ನ ಎದುರುಗಡೆ ಬಂದು ನಿಂತಾಗ ದೇವರೇ ನನ್ನ ಮುಂದೆ ನಿಂತಂಗೆ ಆಗ್ಬಿಡ್ತು ನನಗೆ. ನಾನು ಫ್ರೀಸಾಗಿ ನಿಂತ್ಕೊಂಡ್ಬಿಟ್ಟೆ.
ವಿಷ್ಣು ಸರ್ ನನ್ನ ಎದುರುಗಡೆ, ನಾನು ವಿಷ್ಣು ಸರ್ ಎದುರುಗಡೆ. ಅವರು ನಾನು ಜಾಗ ಬಿಟ್ಟರೆ ಅವ್ರ ಕೆಳಗಡೆ ಇಳಿಯೋಕೆ ಒಂದು ಅವಕಾಶ ಸಿಗೋದು. ನಾನು ಫ್ರೀಸಾಗಿ ನಿಂತ್ಬಿಟ್ಟಿದ್ದೀನಿ. ಯಾಕಪ್ಪ ಅಂತಂದರೆ ನಾನು ಆರಾಧನೆ ಮಾಡೋಂಥ ದೇವರು, ನಾನು ಪೂಜೆ ಮಾಡೋಂಥ ವ್ಯಕ್ತಿ ನನ್ನ ಎದುರುಗಡೆನೇ ಬಂದು ನಿಂತಾಗ ನನ್ನ ಮೂಕ ವಿಸ್ಮಿತನಾಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟೆ ನಾನು. ಆಗ ವಿಷ್ಣು ಸಾರು ನನ್ನ ಎದುರುಗಡೆನೆ ವಿಸಲಲ್ಲಿ ದಾರಿ ಬಿಡು, ನಾನು ಕೆಳಗಡೆ ಹೋಗ್ಬೇಕು ಅಂತ ನನಗೆ ಹೇಳ್ತಾರೆ. ನನಗೆ ಬಾಯೇ ಬರಲ್ಲ. ಅವ್ರು ವಿಸಲಲ್ಲಿ ಹೇಳ್ತಾ ಇದ್ದಾರೆ ನನಗೆ ಅಂತ ನನಗೆ ಸಿಗ್ನಲ್ ಕೊಡ್ತಾರೆ. ನನಗೆ ನಾನು ಆಪೋಸಿಟ್ ನಿಂತಿದ್ದವನು ಸೈಡ್ ಬಿಡ್ತೀನಿ. ನನ್ನ ನನ್ನ ಎದೆಗೆ ವಿಷ್ಣು ಸರ್ ಎದೆ ಹಿಂಗೆ ಟಚ್ ಆಗಿ ಕೆಳಗಡೆಗೆ ಇಳಿದು ಹೋಗ್ತಾರೆ. ನಾನು ಕೆಳಗಡೆಗೆ ಇಳಿದು ಬರ್ತೀನಿ. ಅಷ್ಟು ಜಲ್ದಿ ಕಾರ್ ಬಂದುಬಿಡ್ತದೆ. ಕಾರಲ್ಲಿ ವಿಷ್ಣು ಸರ್ ಹತ್ಕೊಂಡು ಹೋಗ್ಬಿಡ್ತಾರೆ. ನಾನು ನನ್ನ ಪುಣ್ಯ ಅವ್ರನ್ನ ಮಾತಾಡಿಸ್ಬೇಕು ಅಂತ ಬಂದಿದ್ದು, ಅವರು ವಿಸಲಲ್ಲಿ ಮಾತಾಡ್ಬಿಟ್ರು. ನನ್ನ ಪುಣ್ಯ ಅದು ನಿಜ ಅಲ್ವೇ ಅಂತ ಒಂದು ಅಭಿನವ ಭಾರ್ಗವ ಇವತ್ತು ನಮ್ಮ ಜೊತೆಲಿ ಇಲ್ಲ ಅಂತ ಹೇಳಲ್ಲ. ಇವತ್ತು ಶಾಶ್ವತವಾಗಿ ನನ್ನಂಥ ಅಭಿಮಾನಿಗಳ ಹೃದಯದಲ್ಲಿ ಶಾಶ್ವತವಾಗಿರ್ತಾರೆ. ಈ ನಾಡು ನುಡಿ ಜಲ ಭಾಷೆ ಎಲ್ಲಿ ತನಕ ಇರ್ತದೆ ಅಲ್ಲಿ ತನಕ ಅವರು ಜೀವಂತವಾಗಿರ್ತಾರೆ. ಸಾವಿಲ್ಲದ ಮನುಷ್ಯ ಅಂತಂದರೆ ಅದು ನಿಜವಾಗ್ಲೂ ನಾನು ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ವಿಷ್ಣು ದಾದಾ.
ವಿಷ್ಣು ಸರ್ ಸ್ಮಾರಕದ ನಿರ್ಮಾಣ ಮತ್ತು ಕಾರ್ಯಾಚರಣೆ ಬಗ್ಗೆ ಹೇಳಿ.
ಒಂದು ದುಃಖದ ವಿಚಾರ ಏನಪ್ಪ ಅಂತಂದರೆ ನೋಡಿ, ಇದೇ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘಟನೆನ ನಾವು ಕಟ್ಟಿ ಹೋರಾಟನ ಪ್ರಾರಂಭ ಮಾಡ್ತೀವಿ. ಇದು ದುರ್ದೈವ ನಿಜವಾಗ್ಲೂ. ಯಾವ ವಿಷ್ಣು ಸಾರು ಶಾಂತಿ ಪ್ರಿಯರು, ಇದ್ರ ಮಧ್ಯೆ ನಾವು ಅಭಿಮಾನಿಗಳು ಶಾಂತಿ ಪ್ರಿಯರಾಗಿದ್ದವರು ಹೋರಾಟದ ಮಾರ್ಗನ ಹಿಡಿಬೇಕಾಗತ್ತೆ ನಾವು. ಕಾರಣ ಏನಪ್ಪ ಅಂತಂದರೆ ವಿಷ್ಣು ಸರ್ ಸ್ಮಾರಕ ಎರಡು ಸಾವಿರದ ಒಂಬತ್ತರಲ್ಲಿ ಅವ್ರ ಅಂತ್ಯ ಸಂಸ್ಕಾರ ಆದ ಜಾಗ ಅದು. ಆ ಜಾಗದಲ್ಲಿ ಅವ್ರ ಸ್ಮಾರಕ ಮಾಡೋಕ್ಕೆ ಸರ್ಕಾರ ಮೀನಾವೇಶ ಎಣಿಸ್ಕೊಂಡ್ಬಂತು. ಇನ್ನೂ ಅವ್ರ ಸ್ಮಾರಕಕ್ಕೆ ಚಾಲನೆ ಸಿಗಲಿಲ್ಲ. ಅಭಿಮಾನ್ ಸ್ಟುಡಿಯೋನಲ್ಲಿರೋ ಪುಣ್ಯಭೂಮಿ ಏನು ಅದನ್ನೇ ನಾವು ಅಭಿಮಾನಿಗಳ ಸ್ಮಾರಕ ಅಂತ ಕರಿತೀವಿ. ನಿಜವಾದ ಸ್ಮಾರಕ ನಮಗೆ ಅಭಿಮಾನ್ ಸ್ಟುಡಿಯೋ. ಆ ಅಭಿಮಾನ್ ಸ್ಟುಡಿಯೋ ಪುಣ್ಯಭೂಮಿ ಸಹ ಹೌದು, ಸ್ಮಾರಕ ಕೂಡ ಹೌದು ನಮಗೆ. ಅವರು ಚಿರನಿದ್ರೆಯಲ್ಲಿದ್ದಾರೆ ಇವತ್ತು. ನಾವು ಹೋಗ್ತೀವಿ, ಎಲ್ಲೋ ಒಂದು ಐದು ನಿಮಿಷ ಅಲ್ಲಿ ಕೂತಿದ್ದು ಕೈ ಮುಗಿದು ನಮ್ಮ ಮನಸ್ಸಿನ ಭಾವನೆಗಳನ್ನ ಮನಸ್ಸಿನಲ್ಲೇ ಅವ್ರಿಗೆ ಹೇಳಿ ನಾವು ಒಂದು ಐದು ನಿಮಿಷ ಕೂತ್ಬಿಟ್ಟು ಬಂದರೆ ಅದ್ರ ಪುಣ್ಯನ ಏನೋ, ಅದ್ರ ಖುಷಿನೇ ಬೇರೆ ನಮಗೆ ಭಾಳ ಖುಷಿಯಾಗುತ್ತೆ.
ವಿಷ್ಣು ಸರ್ ಬಗ್ಗೆ ನಿಮಗೆ ಗೊತ್ತಿರುವ ಅಪರೂಪದ ವಿಷಯಗಳ ಬಗ್ಗೆ ಹೇಳಿ.
ಡಿಸೆಂಬರ್ ಮೂವತ್ತೊಂದು ಅಂತ ಸಿನಿಮಾ ಮಾಡ್ತಾರೆ ವಿಷ್ಣು ಸಾರು. ಡಿಸೆಂಬರ್ ಮೂವತ್ತರಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ವಿಷ್ಣು ಸಾರ್ ತೀರ್ಕೊಂತಾರೆ. ನೋಡಿ ಏನು ಲಿಂಕ್ ಇದೆ ನೋಡಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ನಾಗರಾವು ಸಿನಿಮಾ. ಆ ನಾಗರಾವು ಸಿನಿಮಾ ಓಪನಿಂಗ್ ಶಾಟು, ಆ ಹುತ್ತದಿಂದ ಹಾವು ಮೇಲೆ ಹೇಳುತ್ತೆ, ವಿಷ್ಣು ಸರ್ ಮುಖ ತೋರಿಸ್ತಾರೆ. ಕೊನೆ ಸಿನಿಮಾ ಆಪ್ತರಕ್ಷಕ.
ವಿಷ್ಣು ಸರ್ ತೀರ್ಕೊಂತಾರೆ. ಆ ವಾ ಹಾವು ಹೋಗ್ಬಿಟ್ಟು ಮಣ್ಣೊಳಗಡೆ ಹೋಗ್ಬಿಡ್ತದೆ. ನೋಡಿ ಎಲ್ಲೆಲ್ಲಿಗೆ ಒಂದು ಸಿಂಕ್ ನೋಡಿ, ಅವ್ರದ್ದು ಜೀವನ ಮಣ್ಣಲ್ಲೇ ಹಾವಾಗಿದ್ದರು, ಹಾವಾಗಿ ಮಣ್ಣಲ್ಲಿ ಮಣ್ಣೊಳಗಡೆ ಹೋದರು. ಈ ಥರ ಕೆಲವು ಇನ್ಸಿಡೆಂಟ್ಗಳು ತುಂಬ ಇದೆ ವಿಷ್ಣು ಸರ್ದು. ಭಾಳ ಅಪರೂಪದ ಒಂದು ವಿಚಾರಗಳು. ಆಮೇಲೆ ವೆರಿ ನಿಜವಾಗ್ಲೂ ಇವತ್ತು ನಾವು ಸ್ಟೈಲ್ ಅಂತ ನಿಜವಾಗ್ಲೂ, ಬಟ್ ನಿಜವಾದ ನಾವು ವಿಷ್ಣು ಸರ್ ಅಭಿಮಾನಿಗಳು ಹೇಳ್ತೀವಿ, ನಿಜವಾದ ಸ್ಟೈಲ್ ಕಿಂಗ್ ವಿಷ್ಣು ಸರ್ ಅಂತ ಹೇಳ್ತೀವಿ. ಯಾಕಂದರೆ ಇವತ್ತು ಹಳೆಯ ಸಿನಿಮಾಗಳು ನೋಡಿ ನೀವು, ಅವ್ರು ಹಾಕಿದ್ದು ಒಂದೊಂದು ಕಾಸ್ಟ್ಯೂಮ್ಸು, ಅವರು ಅವರು ಹಾಕ್ತಿದ್ದ ಒಂದು ಶೂ ಇರ್ಬೋದು, ಅವ್ರು ಹಾಕ್ತಿದ್ದ ಒಂದು ಖಡ್ಗ ಇರ್ಬೋದು, ಅವ್ರ ಹ್ಯಾಟ್ ಇರ್ಬೋದು, ನಿಜವಾಗ್ಲೂ ಆ ಕಾಲದಲ್ಲೇ ಮಾಡ್ರನೈಸ್ ಆಗಿತ್ತು ಅವ್ರದ್ದು. ಆ್ಯಕ್ಷನ್ ಸಿನಿಮಾ ಅಂತ ಅಂತಂದರೆ ಅದು ವಿಷ್ಣು ಸರ್ ನಿಜವಾಗ್ಲೂ. ಅಂತಂಥ ಆ್ಯಕ್ಷನ್ ಮೂವಿಗಳು ಮಾಡಿದ್ದು, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಮಾಡಿದ್ದು. ಯಾಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ಏನಾದರೂ ಕೈ ಎತ್ತಿ ಮುಗಿಯುವ ಏಕೈಕ ಒಬ್ಬ ವ್ಯಕ್ತಿ ಇದ್ದರೆ ಅದು ಹೆಣ್ಣುಮಕ್ಕಳು ಕೈ ಎತ್ತಿ ಮುಗಿಯುವಂಥ ವ್ಯಕ್ತಿ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಎಂಬತ್ತ ಎರಡು ಎಂಬತ್ತ ಮೂರರಲ್ಲೇ ಒಂದೇ ಗುರಿ ಅನ್ನೋ ಒಂದು ಸಿನಿಮಾಗೆ ಮಹಿಳೆಯ ಅಭಿಮಾನಿಗಳು ನಕ್ಷತ್ರಗಳನ್ನ ಕಟ್ಕೊಂಡು ಮೈಸೂರು ಶಾಂತಲಾ ಥಿಯೇಟ್ರ್ನಲ್ಲಿ ಕಟ್ಟಿರೋ ಉದಾಹರಣೆಗಳಿದೆ. ಎಷ್ಟೋ ಸಿನಿಮಾಗೆ, ಮಹಿಳಾ ಪ್ರಧಾನ ಸಿನಿಮಾಗಳಿಗೆ ನಾವು ಇಂಟ್ರೋಲ್ ಬ್ಲಾಕ್ನಲ್ಲಿ ಮಹಿಳೆಯರಿಗೆ ಖರ್ಚೀಫ್ ಕೊಟ್ಟಿದ್ದೀವಿ. ಯಾಕಪ್ಪ ಅಂತಂದರೆ ಅಷ್ಟೊಂದು ಫ್ಯಾಮಿಲಿ ಓರಿಯೆಂಟೆಡ್, ಕಣ್ಣು ನೀರು ಬರ್ಸ್ಬಿಡ್ತಿದ್ದ ಅವ್ರ ಸಿನಿಮಾಗಳು. ಹಾಲುಂಡ ತವರು ಅಂತ ಒಂದು ಸಿನಿಮಾ ಹಂಡ್ರೆಡ್ ಡೇಸು, ಆ ಸಿನಿಮಾಗೆ ನಾವೇ ಖರ್ಚೀಫ್ ಕೊಟ್ಟಿದ್ದೀವಿ ಹೆಣ್ಮಕ್ಳುಗಳಿಗೆ. ಥಿಯೇಟ್ರ್ ಒಳಗಡೆ ಅಳ್ತಾ ಕೂತ್ಕೊಂಡ್ಬಿಡ್ತಿದ್ರು ಹೆಣ್ಮಕ್ಳು. ನಾವೇ ಖರ್ಚೀಫ್ ಎಲ್ಲ ಹಂಚಿದ್ದೀವಿ. ಎಲ್ಲ ಸ್ವೀಟ್ ಕೊಟ್ಟರೆ ನಾವು ಖರ್ಚೀಫ್ ಕೊಟ್ಟಿದ್ದೀವಿ ನಾವು ಹೆಣ್ಮಕ್ಳಿಗೆ. ಆ ಖರ್ಚೀಫ್ ಇಟ್ಕೊಂಡು ಒರ್ಸ್ಕೊಂಡು ಸಿನಿಮಾ ನೋಡೋರು ಹೆಣ್ಮಕ್ಳು. ಅತಿ ಹೆಚ್ಚು ಹೆಣ್ಮಕ್ಳು ಅಭಿ ಅಭಿಮಾನ ಪಡ್ತಿದ್ದಂಥ ಏಕೈಕ ನಟ ಡಾಕ್ಟರ್ ವಿಷ್ಣುವರ್ಧನ್ನು.
ವಿಷ್ಣು ಸರ್ ಸ್ಮಾರಕಕ್ಕೆ ನಿಮ್ಮ ಹೋರಾಟ ಯಾವ ರೀತಿ ಇತ್ತು, ಆ ಬಗ್ಗೆ ಹೇಳಿ.
ಪುಣ್ಯಾತ್ಮನಿಗೆ ಒಂದು ಸ್ಮಾರಕ ನಿರ್ಮಾಣ ಮಾಡೋಕ್ಕಾಗಲಿಲ್ಲ. ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭ ಮಾಡ್ತೀವಿ. ಎಂಟೈರ್ ಕರ್ನಾಟಕ ನಮ್ಮ ಸಂಘಟನೆ ಅಖಿಲ ಕರ್ನಾಟಕ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘಟನೆಯಿಂದ ಪ್ರತಿಭಟನೆ ಮಾಡ್ತೀವಿ. ಪ್ರಥಮ ಬಾರಿಗೆ ಆಗಸ್ಟ್ ಎರಡನೇ ತಾರೀಕು ಎರಡು ಸಾವಿರದ ಹದಿನೈದರಲ್ಲಿ ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಹೋರಾಟ ಸ್ಟಾರ್ಟ್ ಮಾಡ್ತೀವಿ. ಅವತ್ತಿನ ದಿನವೇ ಮೂವತ್ತು ಜಿಲ್ಲೆಯಲ್ಲೂ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಕೊಡಿಸ್ತೀವಿ ಡಿ ಸಿ ಕಚೇರಿ ಮುಖಾಂತರ. ನಾವು ಈ ಹೋರಾಟದ ಮುಖಾಂತರ ನಾವು ಸರ್ಕಾರಕ್ಕೆ ಗಮನ ಸೆಳೆಯೋಕ್ಕೆ ಪ್ರಾರಂಭ ಮಾಡ್ತೀವಿ. ಎಷ್ಟೋ ಹೋರಾಟಗಳು ಮಾಡಬೇಕಾಗಿತ್ತು ನಾವು, ರಸ್ತೆ ತಡೆಗಳು ಮಾಡಬೇಕಾಗಿತ್ತು ನಾವು. ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕದ ಹೋರಾಟಗಳನ್ನ ಮಾಡ್ಕೊಂಡು ಬಂದ್ವಿ ನಾವು. ಅದರ ಫಲವಾಗಿ ಇವತ್ತು ಸರ್ಕಾರ ಮೈಸೂರಿನಲ್ಲಿ ಒಂದು ಐದು ಎಕರೆ ಒಂದು ಜಮೀನನ್ನ ಕೊಟ್ಟಿದೆ ವಿಷ್ಣು ಸರ್ ಸ್ಮಾರಕ ಮಾಡೋಕ್ಕೆ. ಯಾಕಪ್ಪ ಅಂತಂದ್ರೆ ಅಭಿಮಾನ್ ಸ್ಟುಡಿಯೋನಲ್ಲೂ ಸರ್ಕಾರ ಮಾಡ್ಬೋದಾಗಿತ್ತು. ಅಲ್ಲಿ ಸ್ವಲ್ಪ ಬಾಲಣ್ಣನ ಕುಟುಂಬದ ಒಂದು ಸಮಸ್ಯೆ, ಲಿಟಿಗೇಷನ್ ಪ್ರಾಬ್ಲಮ್ ಇದೆ ಅಲ್ಲಿ. ಎರಡು ಸಾವಿರದ ನಾಲ್ಕರಿಂದನೂ ಅಲ್ಲಿ ಲಿಟಿಗೇಷನ್ ಪ್ರಾಬ್ಲಮ್ ಇದೆ. ಅದು ಗೊತ್ತಿಲ್ಲದೆ ಅಂದಿನ ಬಿ ಜೆ ಪಿ ಸರ್ಕಾರ ಎರಡು ಸಾವಿರದ ಒಂಬತ್ತರಲ್ಲಿ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತದೆ. ಅವ್ರ ಫ್ಯಾಮಿಲಿ ಲಿಟಿಗೇಷನಿಂದ ಇಷ್ಟು ವರ್ಷ ತಳ್ಕೊಂಬಂತು. ಇಲ್ಲಾಂದ್ರೆ ಅಭಿಮಾನ್ ಸ್ಟುಡಿಯೋನಲ್ಲೇ ಆಗ್ಬಿಡ್ತಿತ್ತು ಅಣ್ಣವ್ರ ಸ್ಮಾರಕ. ಭಾರತೀಯ ಅಮ್ಮನ ಆಸೆಯಂತೆ ಮೈಸೂರಲ್ಲೇ ಆಗ್ತಿದೆ. ಆಗಲಿ, ಒಳ್ಳೆಯದಾಗಲಿ. ಅಭಿಮಾನ್ ಸ್ಟುಡಿಯೋಲ್ಲಿ ನಾವು ಪುಣ್ಯಭೂಮಿ ಏನಂತೀವಿ, ಪುಣ್ಯಭೂಮಿ. ಎಷ್ಟೋ ನಮ್ಮಂಥ ಅಭಿಮಾನಿಗಳು, ಅಭಿಮಾನಿ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ನಾವೇ ನಮ್ಮ ಸ್ವಂತ ಹಣದಲ್ಲಿ ಅಲ್ಲಿ ನಾವು ಒಂದು ಪುಣ್ಯಭೂಮಿನೋ ಒಂದು ಸ್ಮಾರಕನೋ ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ನಿರ್ಮಾಣ ಮಾಡೇ ಮಾಡ್ತೀವಿ. ನಮ್ಗೆ ಅದೇ ಪುಣ್ಯಭೂಮಿ, ಅದೇ ಸ್ಮಾರಕ. ಫ್ಯಾಮಿಲಿಯವರು, ವಿಷ್ಣು ಸರ್ ಫ್ಯಾಮಿಲಿಯವರು ನಾವು ಮೈಸೂರಲ್ಲಿ ಮಾಡ್ತೀನಿ ಅಂತಿದ್ದಾರೆ, ಸಂತೋಷ ಮಾಡಲಿ. ಭಾರತೀಯಮ್ಮ ಮೈಸೂರಲ್ಲೇ ಆಗಲಿ ಅಂತ ಅವರು ಇಷ್ಟಪಟ್ಟಿದ್ದರು. ಆಗಲಿ, ನಾವು ಭಾರತೀಯಮ್ಮನ ಮನಸ್ಸನ್ನು ನೋಯಿಸಲ್ಲ ನಾವು. ಆಗಲಿ, ಏನು ತೊಂದರೆ ಇಲ್ಲ. ಮೈಸೂರಲ್ಲೂ ಆಗಲಿ, ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲೂ ಸ್ಮಾರಕ ಆಗಲಿ, ಮೂವತ್ತು ಜಿಲ್ಲೆಗಳಲ್ಲೂ ಪುಣ್ಯಭೂಮಿ ಆಗಲಿ, ನಾವು ಯಾವುದು ವಿರೋಧ ಮಾಡಲ್ಲ. ಯಾಕಂದರೆ ವಿಷ್ಣು ಸಾರು ಬರೀ ಬೆಂಗಳೂರಿಗೆ ಮೈಸೂರಿಗೆ ಸೀಮಿತ ಆಗಿಲ್ಲ. ಅವರು ಕರ್ನಾಟಕದ ಆಸ್ತಿ. ಇವತ್ತು ಅವರು ಇವತ್ತು ರಾಜ್ಯದ ಉದ್ದಗಲಕ್ಕೂ ಇವತ್ತು ನೋಡಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ, ಅನ್ನದಾನಗಳು ಮಾಡ್ತಾಯಿದ್ದಾರೆ, ಮೆಡಿಕಲ್ ಕ್ಯಾಂಪ್ಗಳು ಮಾಡ್ತಾಯಿದ್ದಾರೆ. ಅವ್ರದ್ದೇ ಆದ ಅಭಿಮಾನಿಗಳ ಸಂಘಟನೆಗಳು ಕಟ್ಕೊಂಡು ಸಮಾಜ ಸೇವೆ ಕಾರ್ಯಕ್ರಮಗಳಲ್ಲಿ ನಿರತರಾಗಿದ್ದಾರೆ ವಿಷ್ಣು ಸರ್ ಅಭಿಮಾನಿಗಳು. ನಿಜವಾಗ್ಲೂ ಇವತ್ತು ಈ ಒಂದು ಸಂದರ್ಭದಲ್ಲಿ ವಿಷ್ಣು ಸರ್ನ ನೆನೆಸ್ಕೊಳ್ಳೋಕ್ಕೇನೂ ಇಲ್ಲ. ಯಾಕಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಇಪ್ಪತ್ತೆರಡು ಗಂಟೆ ವಿಷ್ಣು ಸರ್ ನೆನಪಲ್ಲೇ ಇರ್ತೀವಿ ನಾವು. ಮಲಗಿದ್ರು ವಿಷ್ಣು ಸರ್ ನೆನಪಲ್ಲೇ ಇರ್ತೀವಿ ನಾವು. ನಾ ಆ ಥರ, ಯಾಕಂದರೆ ನಾವು ಬ್ಲಡ್ಡಲ್ಲಿ ಇಂಜೆಕ್ಟ್ ಮಾಡ್ಕೊಂಬಿಟ್ಟಿದ್ದೀವಿ ವಿಷ್ಣು ಸರ್ ಅಭಿಮಾನನ, ಬ್ಲಡ್ಗೆ ನಾವು ಇಂಜೆಕ್ಟ್ ಮಾಡ್ಕೊಂಡಿದ್ದೀವಿ ನಾವು. ನಮ್ಮ ಥ್ರೋಟ್ ಬಾಡಿಲಿರೋ ರಕ್ತ ತೆಗೆದ್ರೆ ಮಾತ್ರ ವಿಷ್ಣು ಸರ್ ಅಭಿಮಾನ ಹೋಗೋದು ನಮಗೆ. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ನಾವು ಬದುಕಿರೋ ತನಕನೂ ವಿಷ್ಣು ಸರ್ ಅಭಿಮಾನ ಅದು ಕಡಿಮೆ ಆಗೋಕ್ಕೆ ಚಾನ್ಸೇ ಇಲ್ಲ ಅದು.
ಒಬ್ಬ ಅಭಿಮಾನಿಯಾಗಿ ವಿಷ್ಣು ಸರ್ ನಿಮಗೆ ಯಾಕೆ ಇಷ್ಟ? ಅವರ ಯಾವ ಸಿನಿಮಾಗಳು ನಿಮಗೆ ತುಂಬಾ ಇಷ್ಟ?
ವಿಷ್ಣು ಸರ್ ಯಾಕಪ್ಪ ಇಷ್ಟ ಅಂತಂದರೆ ಅವರು ಮಾಡ್ತಿದ್ದಂಥ ಸಿನಿಮಾಗಳು, ಒಂದೊಂದು ಸಿನಿಮಾಗಳು ನಿಜವಾಗಲೂ ಒಂದು ಅಮೂಲ್ಯವಾದ ಸಿನಿಮಾಗಳು, ಒಂದು ಆದರ್ಶವಾದ ಸಿನಿಮಾಗಳು. ಅವ್ರದ್ದು ನಾಗರಾವಿಂದ ಆಪ್ತರಕ್ಷಕ ಸಿನಿಮಾ ತನಕನವೇ ಅವ್ರ ಸಿನಿಮಾದಲ್ಲಿ ಇದ್ದಂಥ ಮಾನವೀಯ ಮೌಲ್ಯಗಳು. ಇವತ್ತು ನೋಡಿ, ಇವತ್ತು ಅವ್ರಿಗೆ ಸಿಕ್ಕಂಥ ಟೈಟ್ಲುಗಳು ನೋಡಿ, ದೇವ ಅಂತ ಒಂದು ಸಿನಿಮಾ, ಕರುಣ ಅಂತ ಒಂದು ಸಿನಿಮಾ, ಕರುಣಾಮಯಿ ಅಂತ ಒಂದು ಸಿನಿಮಾ, ಕೋಟಿಗೊಬ್ಬ ಅಂತ ಒಂದು ಸಿನಿಮಾ, ಯಜಮಾನ ಅಂತ ಒಂದು ಸಿನಿಮಾ. ನೋಡಿ, ಆ ಟೈಟ್ಲಲ್ಲೇ ಹೇಳ್ಬಿಡ್ತದೆ ಅವ್ರು ಎಷ್ಟು ಮಾನವೀಯ ಮೌಲ್ಯಗಳಲ್ಲಿ ಇದ್ದಂಥ ಸಿನಿಮಾಗಳನ್ನ ಯಾಕೆ ವಿಷ್ಣು ಸರ್ಗೆ ಮಾಡ್ತಾಯಿದ್ರು ನಿರ್ದೇಶಕರುಗಳು? ಬೇರೆ ಯಾವ ನಟರು ಇರಲಿಲ್ವಾ? ಯಜಮಾನ ಅಂತ, ಕೋಟಿಗೊಬ್ಬ ಅಂತ, ಕರುಣ ಅಂತ, ಕರುಣಾಮಯಿ ಅಂತ ಸಿನಿಮಾ ಮಾಡೋಕ್ಕೆ ಇವ್ರನ್ನೇ ಚೂಸ್ ಮಾಡ್ಕೊಂತಿದ್ದು ಅಂತಂದರೆ ಸಮಥಿಂಗ್ is special. Vishnu ಸರೇ ಸ್ಪೆಷಲ್ಲು, ಅದಕ್ಕೆ ನಮಗಿಷ್ಟ.
ವಿಷ್ಣು ಸರ್ ಬಗ್ಗೆ ಪದೇ ಪದೇ ನೆನಪಾಗೋ ಒಂದು ಸಂದರ್ಭದ ಬಗ್ಗೆ ಹೇಳಿ.
ವಿಷ್ಣು ಸರ್ ಜೊತೆ ನಿಜವಾಗ್ಲೂ ಒಂದು ಸಂದರ್ಭ ಅಂತಂತಂದರೆ ವಿಷ್ಣು ಸರ್ ಅವರ ಕೊನೆ ಬರ್ತಡೆ, ಐವತ್ತೊಂಬತ್ತನೇ ಬರ್ತಡೆ. ಅವತ್ತು ಫುಲ್ಲು ಮಳೆ. ನನ್ನಲ್ಲಿ ಒಂದು ಕನಸಿತ್ತು, ವಿಷ್ಣು ಸರ್ ಮನೆ ಮುಂದೆ ಇರೋ ಪಾರ್ಕ್ಗೆ ಅವ್ರ ಹೆಸರನ್ನ ಇಡಬೇಕು ಅಂತ. ಬೆಳಿಗ್ಗೆ ಏಳು ಗಂಟೆಗೆ ನಾನು ಆ ಮ ವಿಷ್ಣು ಸರ್ ಮನೆ ಮುಂದೆ ಇರೋ ಪಾರ್ಕ್ನ ಆ ಗೋಡೆಗಳಿಗೆ ನಾನು ಡಾಕ್ಟರ್ ವಿಷ್ಣುವರ್ಧನ್ ವಿಶ್ರಾಂತಿ ವನ ಅಂತ ಬರೆದೆ ನಾನು. ಇದು ಬರೆದುಬಿಟ್ಟು ಅದನ್ನು ಇನಾಗ್ರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು ವಿಷ್ಣು ಸರ್ ನಾವು ಹೋಗಿ ನಾವು ಕೇಳಿದಾಗ ಅವರು ಬೈದರು ನಮಗೆ, ನಾನು ಯಾವ ದೊಡ್ಡ ಮನ್ಸ ಅಂದ್ಬಿಟ್ಟು ನನ್ನ ಹೆಸರಲ್ಲಿ ಪಾರ್ಕ್ ಮಾಡ್ತಾಯಿದ್ದೀರ ಹೋಗ್ರು ಅಂತ ಬೈದರು. ಅವಾಗ ನಿಜವಾಗ್ಲೂ ನಮ್ಗೆ ಭಾಳ ಬೇಜಾರಾಯಿತು. ನಾವೇ ಅಭಿಮಾನಿಗಳಿಗೆ ಉದ್ಘಾಟನೆ ಮಾಡಿಬಿಡೋಣ ಆ ಪಾರ್ಕ್ನ ಅಂದ್ಬಿಟ್ಟು ನಾವು ಅವತ್ತು ಅಭಿಮಾನಿಗಳು ನಾವೇ ಹೂವಾರ ಹಾಕಿ ಅದನ್ನು ಉದ್ಘಾಟನೆ ಮಾಡಿಬಿಟ್ವಿ. ನಾವು ಯಾವುದೇ B B M P permission ತಗೊಂಡಿರಲಿಲ್ಲ ನಾವು ಆ ಪಾರ್ಕ್ನ ಮಾಡಬೇಕಾದ್ರೆ. ನೋಡಿ, ಆ ಪಾರ್ಕ್ನ ಮಾಡಿ ಮೂರು ದಿನಕ್ಕೆ ಆ ವಿಷ್ಣು ಸರ್ ವಿಶ್ರಾಂತಿ ವನಾನ ವಿಶ್ ಡಾಕ್ಟರ್ ವಿಷ್ಣುವರ್ಧನ್ ಅನ್ನೋ ಹೆಸರನ್ನ ಹೊಡೆದಾಕ್ಬಿಡ್ತಾರೆ ಪೇಂಟಲ್ಲಿ. ಅದು ನಮಗೆ ಭಾಳ ಬೇಜಾರಾಗುತ್ತೆ. ನಾವು ಬರೆದ್ಬಿಟ್ಟು ಹೋದ್ವಿ, ಆ ಕಡೆಯಿಂದ ಮುಂದೆ ಯಾರೋ ಹೊಡೆದಾಕಿದ್ರಲ್ಲ ಅಂತ ಭಾಳ ಬೇಜಾರಾಗುತ್ತೆ. ಇದನ್ನು ವಿಷ್ಣು ಸಾರು ಹೇಳ್ಕೊಂಡು ಬೈತಾರೆ. ಇವ್ರಿಗೆಲ್ಲ ಇಷ್ಟ ಆಯಿತು, ಅಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ವಿಶ್ರಾಂತಿ ವನ ಅಂತ ಬರೆದ್ರು. ಅದು ಯಾರಿಗೋ ಒಬ್ರಿಗೆ ಇಷ್ಟ ಆಗಲಿಲ್ಲ, ಬಂದು ಹೊಡೆದಾಕ್ಬಿಟ್ಟು ಹೋದ, ಯಾತಕ್ಕೆ ಬೇಕು ಅಂತ ರಾಧಣ್ಣ ಅವ್ರ ಜೊತೆ ಹೇಳಿದ್ರಂತೆ. ಇದು ರಾಧಣ್ಣ ಅವರು ನನಗೆ ಹೇಳಿದಾಗ ಭಾಳ ನೋವಾಯಿತು ನಮಗೆ. ರಾಧಣ್ಣ ಅಂತಂದರೆ ವಿಷ್ಣು ಸರ್ ಅವರ ಕಾರ್ ಡ್ರೈವರ್ ಅವರು. ಅವ್ರು ಹೇಳಿದಾಗ ನಮ್ಗೆ ಭಾಳ ನೋವಾಯಿತು. ನೋಡಿ, ಬಂದು ಬರೆದ್ಬಿಟ್ಟು ಹೋದ್ರಿ ಆ ಪಾರ್ಕ್ಗೆ, ಅದು ಯಾವನೋ ಬಂದು ಅದನ್ನು ಹೊಡೆದಾಕ್ಬಿಟ್ಟು ಹೋದ, ವಿಷ್ಣು ಸರ್ ಭಾಳ ನೊಂದ್ಕೊಂಡ್ರು ಅಂತ ಹೇಳಿದ್ರು. ಈ ಒಂದು ಸಿಚುವೇಶನ್ ನಮಗೆ ಎಲ್ಲಿ ನಮಗೆ ಗುರುತು ಮಾಡುತ್ತೆ ಅಂತಂದರೆ ಅವ್ರದ್ದು ಸೂರಪ್ಪ ಪಿಕ್ಚರ್ ನೆನಪು ಮಾಡ್ತದೆ ನಮಗೆ. ಸೂರಪ್ಪ ಪಿಕ್ಚರಲ್ಲಿ ವಿಷ್ಣು ಸರ್ ಸ್ಟ್ಯಾಚು ಒಂದು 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 ದೃಶ್ಯದಲ್ಲಿ ವಿಷ್ಣು ಸರ್ ಸ್ಟ್ಯಾಚು ಕಟ್ಟಿರ್ತಾರೆ ಊರಿನ ಜನ ಎಲ್ಲ. ಈ ಊರಿನ ಜನ ಎಲ್ಲ ಇಷ್ಟಪಟ್ಟು ಆ ಸ್ಟ್ಯಾಚು ಮಾಡಿರ್ತಾರೆ. ಆ ಪಿಕ್ಚರ್ಲಿ ಮಾಡಿದಂಥ ಖಳನಟ ಒಬ್ಬರಿಗೆ ಆ ಸ್ಟ್ಯಾಚು ಇಷ್ಟ ಆಗಲ್ಲ, ಬಂದು ಹೊಡೆದಾಕ್ಬಿಟ್ಟು ಹೋಗ್ಬಿಡ್ತಾರೆ. ಅವಾಗ ವಿಷ್ಣು ಸರ್ ಹೇಳ್ತಾರೆ ಆ ಪಿಕ್ಚರಲ್ಲಿ, ನಿಮಗೆಲ್ಲ ಇಷ್ಟ ಆಯಿತು ಆ ಸ್ಟ್ಯಾಚು ಇಟ್ರಿ, ಅವ್ನಿಗೆ ಇಷ್ಟ ಆಗಲಿಲ್ಲ ಬಂದು ಹೊಡೆದಾಕ್ಬಿಟ್ಟು ಹೋದರು ಅಂತ ಹೇಳ್ತಾರೆ. ಈ ಒಂದು ದೃಶ್ಯ ನಮಗೆ ಅವ್ರ ಕೊನೆ ಬರ್ತಡೇಲಿ ನನಗೆ ಪರ್ಸ್ನಲಿ ನನಗೆ ಈ ಒಂದು ದೃಶ್ಯ ಅನ್ವಯಿಸುತ್ತೆ. ಯಾಕಂದರೆ ನಾನು ಕೂಡ ಆ ವಿಷ್ಣು ಸರ್ ಹೆಸರನ್ನ ಇಡಬೇಕು ಅಂತ ನಾನು ಮಾಡಿದೆ, ಅದನ್ನು ಬರೆದೆ, ಅದು ಹೊಡೆದಾಕ್ಬಿಟ್ರು ಬಂದು. ಅದು ಒಂದು ದೃಶ್ಯ ನಿಜವಾಗ್ಲೂ ಮರೆಯೋಕ್ಕಾಗಲ್ಲ. ಅದಾದ ಒಂದು ವರ್ಷಕ್ಕೆ ವಿಷ್ಣು ಸ ವಿಷ್ಣು ಸಾರು ನಾವು ಬರ್ತಡೇ ಕೊನೆ ಬರ್ತಡೇಲಿ ಬರೆದ್ವಿ, ಮೂರು ತಿಂಗಳಿಗೆ ತೀರ್ಕೊಂಬಿಡ್ತಾರೆ ವಿಷ್ಣು ಸಾರು. ಅದಾದ ಒಂದು ವರ್ಷಕ್ಕೆ ಅನಿರುದ್ಧ್ ಸಾರು ಏನೋ ಸ್ವಲ್ಪ ಕಾರ್ಪೊರೇಟ್ರು ಅವ್ರು ಇವ್ರನ್ನ ಹಿಡಿದು ಅಧಿಕೃತವಾಗಿ ಒಂದು ಮನವಿ ಕೊಟ್ಟು ಅದೇ ಪಾರ್ಕ್ಗೆ ಡಾಕ್ಟರ್ ವಿಷ್ಣುವರ್ಧನ್ ವಿಶ್ರಾಂತಿ ವನ ಅಂತ ಹೆಸರಿಟ್ಟಾಗ ನನಗೆ ಭಾಳ ಖುಷಿ ಆಯಿತು. ನನಗೆ ಸದ್ಯ ಬಿಡಪ್ಪ, ನಾವೇನೋ ಅವತ್ತು ಮಾಡಿದ್ವಿ, ಯಾವುದೇ ಅನುಮತಿ ಇಲ್ಲದೆ ನಾವು ಮಾಡಿದ್ವಿ, ಅಭಿಮಾನಕ್ಕೆ ಬರ್ದಿದ್ದು ನಾವು, ಇವತ್ತು ಅಧಿಕೃತವಾಗಿ ಚಾಲನೆ ಸಿಕ್ತಲ್ಲ ಅನ್ನೋದು ಒಂದೇ ಒಂದು ಖುಷಿ ನಿಜವಾಗ್ಲೂ ನನಗೆ ಮರೆಯಲಾಗದ ಒಂದು ನೆನಪು ಮೇಡಮ್.
ಕೊನೆಯದಾಗಿ ವಿಷ್ಣು ಸರ್ ಅವರನ್ನು ನೋಡಿದ ಮತ್ತು ಮಾತನಾಡಿಸಿದ ಸಂದರ್ಭದ ಬಗ್ಗೆ ಹೇಳಿ.
ನಾನು ಕೊನೆಯದಾಗಿ ನೋಡಿದ್ದು ವಿಷ್ಣು ಸರ್ನ ಅವ್ರದ್ದು ಕೊನೆ ಬರ್ತಡೇಲೇ ನೋಡಿದ್ದು. ಬಟ್ ಅದಕ್ಕೂ ಮುಂಚೆ ನಾನು ಅವ್ರ ಜೊತೆ ಮಾತಾಡಿದ್ದೆ ಒಂದು ಸಲ. ಮಾಸ್ಟರ್ ಚಿತ್ರೀಕರಣದ ಸಮಯದಲ್ಲಿ ಮೈಸೂರಿನಲ್ಲಿ ಮಾತಾಡಿದೆ ನಾನು ಅವ್ರ ಹತ್ರ. ಏನಂತ, ಸರ್ ಇನ್ನೂರನೇ ಸಿನಿಮಾ ಅಭಿಮಾನಿಗಳಿಗೆ ಅದ್ಭುತವಾಗಿ ಮೂಡಿ ಬರಬೇಕು ಅಂತ ಕೇಳಿದೆ. ಆವಾಗ ಇನ್ನೂರು ಸಿನಿಮಾ ಆಗೋಯ್ತಾ ನಂದು, ಲೋ ಇನ್ನೂರು ಸಿನಿಮಾನಾ, ಅಯ್ಯೋ ನನಗೆ ಗೊತ್ತಿಲ್ವಲ್ಲ ಅಂತಂದರು. ಆವಾಗ ನಮ್ಗೆ ಆಶ್ಚರ್ಯ ಆಯಿತು, ಇನ್ನೂರನೇ ಸಿನಿಮಾ ಇನ್ನೇನು ಇನ್ನೆರಡು ಸಿನಿಮಾ ಆದರೆ ಇನ್ನೂರನೇ ಸಿನಿಮಾ ಗೊತ್ತೇ ಇಲ್ಲ ಅಂತಾರಲ್ಲಪ್ಪ ಅಂತ ನಮಗೆ ಇದಾಯಿತು. ಆಯಿತು ಕಣ, ಸೂಪರಾಗಿ ಮಾಡ್ತೀನಿ ಹೋಗು ಅಂತಂದರು. ಅದೇ ನಾನು ಅವ್ರ ಜೊತೆ ಕೊನೆಯದಾಗಿ ಮಾತಾಡಿದ್ದು. ಇದಿಷ್ಟು ವಿಷ್ಣು ಸರ್ ಅಭಿಮಾನಿಯಾಗಿ ನಾನು ಅವ್ರ ಜೊತೆ ಇದ್ದಂಥ ಸಮಯನ, ಆ ಸಮಯದಲ್ಲಿ ನಡೆದ ಘಟನೆಗಳನ್ನ ನಾನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಎಲ್ರಿಗೂ ನಮಸ್ಕಾರ.